ನಮಸ್ಕಾರ. ನಮ್ಮಲ್ಲಿ ನಾವು ಈ ತಾಪತ್ರಯ ಅನ್ನೋ ಪದವನ್ನ ಬಹಳಷ್ಟು ಬಳಸ್ತೀವಿ. ಏನು ಈ ತಾಪತ್ರಯ ಅಂತಂದ್ರೆ, ಒಂದು ಬೆಚ್ಚಗಿನ ಬಿಸಿ ನಮಗೆ ಮುದವನ್ನ ಹಿತವನ್ನ ಕೊಡುತ್ತೆ. ಅದೇ ಬಿಸಿ ಜಾಸ್ತಿ ಆಯ್ತು ಅಂದ್ರೆ ಅದಕ್ಕೆ ನಾವು ತಾಪ ಅಂತ ಕರಿತೀವಿ. ನಮಗೆ ಅದನ್ನ ಸಹಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ಹೀಗೆ ಈ ತಾಪತ್ರಯ ಅಂತಂದ್ರೆ ಮೂರು ವಿಧವಾದಂತ ತಾಪಗಳು. ಅದು ಯಾವುದು ಅಂತಂದ್ರೆ, ಒಂದು ಆದಿ ಭೌತಿಕ ತಾಪ, ಆದಿ ದೈವಿಕ ತಾಪ ಮತ್ತೆ ಆಧ್ಯಾತ್ಮಿಕ ತಾಪ. ಸೊ ಈ ಆದಿ ಭೌತಿಕ ಅಂತಂದ್ರೆ ನಮ್ಮ ಶರೀರಕ್ಕೆ ಉಂಟಾಗ್ತಕ್ಕಂಥ ನೋವು ಇರ್ಬೋದು, ಬೇನೆ ಇರ್ಬೋದು, ಇವೆಲ್ಲವನ್ನು ಕೂಡ ನಾವು ಆದಿ ಭೌತಿಕ ತಾಪ ಅಂತ ಹೇಳ್ತೀವಿ. ಇನ್ನು ಆದಿ ದೈವಿಕ ಅಂತಂದ್ರೆ ನಾವು ಹೇಳ್ತೀವಲ್ಲ, ನನ್ನ ಮನ್ಸು ಯಾಕೋ ಸರಿ ಇಲ್ಲ ಅಥವಾ ನನ್ನ ಗ್ರಹಚಾರ ಸರಿ ಇಲ್ಲ, ಈ ಗ್ರಹಗತಿಗಳನ್ನೆಲ್ಲ ನಾವು ಆದಿ ದೈವಿಕ ಅಂತ ಕರಿಬಹುದು. ಇನ್ನು ಆಧ್ಯಾತ್ಮಿಕ ತಾಪ ಅಂತಂದ್ರೆ ನಾವು ಯಾವುದೋ ಒಂದು ಸಾಧನೆಯಲ್ಲಿ ತೊಡಗಿರ್ತೀವಿ, ನಾವು ಅದರಿಂದ ಏನೋ ಅಪೇಕ್ಷೆ ಮಾಡ್ತಾ ಇರ್ತೀವಿ, ಅಥವಾ ಅದೇ ನಮಗೆ ತೊಡಕಾಗ್ಬಿಟ್ಟಿರುತ್ತೆ, ಓ ನನಗೆ ಇದು ಸಿಗ್ತಾ ಇಲ್ಲ, ನಾನು ಹಿಂಗೆಲ್ಲ ಮಾಡ್ತಾ ಇದ್ದೀನಿ ಅನ್ನೋದು. ಸೊ ಇದನ್ನ ಆಧ್ಯಾತ್ಮಿಕ ತಾಪ ಅಂತ ಹೇಳ್ತಾರೆ. ಈ ಮೂರನ್ನು ನೀಗೋದು ಹೇಗೆ? ಆದಿ ಭೌತಿಕ ತಾಪವನ್ನ ಔಷಧೋಪಚಾರಗಳಿಂದ ನೀಗ್ಬೋದು, ಆದಿ ದೈವಿಕ ತಾಪವನ್ನ ಜಪ ತಪ ಮತ್ತೆ ಅನುಷ್ಠಾನ ಮತ್ತೆ ಉಪಾಸನೆಗಳಿಂದ ನೀಗ್ಬೋದು. ಇನ್ನು ಆಧ್ಯಾತ್ಮಿಕ ತಾಪವನ್ನ ಸರಿಯಾದ ಜ್ಞಾನದಿಂದ, ವಿವೇಕದಿಂದ, ಸದ್ಗುರುವಿನ ಸಾನ್ನಿಧ್ಯದಲ್ಲಿ ಇವೆಲ್ಲವೂ ಶಮನ ಆಗತ್ತೆ. ನಮಸ್ಕಾರ.